ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. Mallu Jamkhandi team ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ ಮತ್ತು ಇವತ್ತಿನ Game ಬಂದು ಏನಂತಂದ್ರೆ, ಕೈಯಾಗಿ ಪೆನ್ ಇದ್ದಿದ್ದು ನೋಡಿ ನೀವು ಅನ್ಕೊಂತಿರ್ಬೋದು ಬರಿದು ಗಿರಿದು ಏನ್ರಿ ಇರ್ತೈತೆ ಅಂತೇಳಿ. ನೋ, ಇದು ಸುಮ್ಮನೆ ಹಾಗೆ ಕಿಶಾಗಿತ್ತು, ಕೈಯಾಗ ತೊಗೊಂಬಿಟ್ಟೆ ಹಂಗೆ ಫ್ಲೋನ್ಯಾಗ. ಟುಡೇಸ್ ಆಟ ಏನಪ್ಪ ಅಂತಂದ್ರೆ this is different ಆಟ. ಇಲ್ಲಿದೆ ನೋಡಿ ಹಗ್ಗ, ಈ ಹಗ್ಗದ ಆಟ ಬಾರ ಹಿಡ್ಕೊ ಬರಲಿ. ಇವನಿಗೂ ನಾನು ಏನು ಆಟ ಅನ್ನೋದನ್ನು ಹೇಳಿಲ್ಲ, ಅದಕ್ಕೆ ಅವನು ಕಂಗಾಲಾಗಿ ಕನ್ಫ್ಯೂಸಲ್ಲಿದ್ದಾನೆ. ಹಿಡ್ಕೊ, ಇದನ್ನ ಹಿಡ್ಕೊ,
ಹ್ಞೂ
ಇದನ್ನ ಹಿಂಗೆ ಸುತ್ಕೋ, ಇದನ್ನ ಹಿಂಗೆ ಸುತ್ಕೋ, ಆತನ ರೆಡಿ.
ಸರ್ಕಸ್ದು ಏನು ಮಾಡಿ?
ಸರ್ಕಸ್ ಮಾಡಂಗಿಲ್ಲ.
ಹ್ಞೂ
ಇದನ್ನ ಸುತ್ಕೋ, ಈಚೆ ಕಡೆ ಸುತ್ಕೋರೋ, ಹಿಂಗೆ ಒಂದೇ ಕೈ, ಇದೊಂದು ಕೈ, ಇದೊಂದು ಕೈ, ಹಿಂಗೆ ಈ ಟೈಪ್ ಸುತ್ಕೋಬೇಕು ನೋಡಿ. ಹಾಂ, ಅಷ್ಟೇ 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 ಸಾಕ.
ಹ್ಞೂ
ಈಗ ಹಿಂಗಾದ್ಮೇಲೆ ಗಂಟು ಹಾಕಿರ್ತೈತಿ ಇಲ್ಲಿ, ಹಿಂಗೆ ಕೈ ಬಿಗದಿರ್ತೈತಿ, ಕೂಡಿ ಇಬ್ರಿಗೆ ಹಿಂಗೆ ಬಿದ್ದೈತೆ, ಹಿಂಗೆ ಹಿಂಗೆ ಸರ್ಗಂಟೆ.
ಹ್ಞೂ ಹ್ಞೂ ಹಾಂ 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 ಹೆಂಗೆ ಕೈಲೇ ಬಿಚ್ಕೋದನ?
ಇದನ್ನ ಬಿಚ್ಕೋಬೇಕು ಅವ್ರು. ಯಾರು ಬಿಚ್ಕೊಂತಾರ ಅವ್ರು ಗೆದ್ದಂಗೆ. ಮೂರು ಜೋಡಿ ಕೈಲಿ ಅಲ್ಲ, ಗಂಟು ಬಿಚ್ಕೊಲ್ಲ, ಹಿಂಗೆ ಕುಂದ್ರಸಂದಿ ಒಂದು ಹಂಗಿಲ್ಲ, ಹಿಂಗೆ ಹಿಂಗೆ ಗುದ್ದಾಡಿ, ಹಿಂಗೆ ಹಿಂಗೆ ಒಟ್ಟು ಏನ್ರ ತಿನ್ಕ್ಯಾಡಿ, ಒಟ್ಟು ಹಿಂಗಾರೆ ಬಂದ ಹಿಂಗೆ ತೊಗೊಂಡ, ಒಟ್ಟು ಹಿಂಗೆ ಹೆಂಗಾರೆ ಆಗಿ ಒಟ್ಟು ಹಿಂಗೆ ಬಿಚ್ಕೋಬೇಕು ನೀ.
ಹಾಂ ಹಾಂ ಹ್ಞೂ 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 ಹಾಂ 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 ಹಾಂ
ಹಿಂಗೆ ಯಾವ ಬಿಚ್ಕೋತ ನಾವು ಗೆದ್ದಂಗೆ. ಟೋಟಲ್ ನಮ್ಮಲ್ಲಿ ಮೂರು ಜೋಡಿ ಅದಾವ ಈಗ. ನಾನು ಸಂತು, ವಿಶಾಲ ದಾನು, ನೀನು ಸಿದ್ಧ. ಈ ಟೈಪ್ ಆಟ ಇರ್ತೈತಿ. ಯಾರು ಹಿಂಗೆ ಬಿಡಿಸ್ಕೊಂತಾರ ಗೆಲ್ತಾರ. ಇದಕ್ಕೆ ಟೈಮಿಂಗ್ ಇರ್ತೈತಿ, ಹಂಗೆ ಬೆಳ್ತನ ಬಿಡಿಸೋದು ಕುಂದ್ರದು ಇರಂಗಿಲ್ಲ.
ಹಾಂ ಹಾಂ
ಟೈಮಿಂಗ್ ಹಚ್ಚಿ ಸ್ಟಾರ್ಟ್ ಅಂದೀವಂದ್ರೆ ಆ ಟೈಮಿಂಗ್ ಆಗ್ಯೋದ್ರೊಳಗೆ ಅವ್ರು ಬಿಡಿಸೋಬೇಕು.
ಹಾಂ
ಅಕಸ್ಮಾತ್ ಬಿಡಿಸೋಲಿಲ್ಲ ಅಂದ್ರೆ ನಾವು ಗಂಟೆ ಬಿಚ್ಚಿ ಬಿಡಿಸ್ಬಿಡ್ತೀವಿ.
ಹಾಂ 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 ಗೆದ್ದಾರಿ ಫ್ರೆಂಡ್ಸ್.
ಆಟ ಗುಡ್ ಜೈ. ಓಕೆ ಫ್ರೆಂಡ್ಸ್, ಗೆದ್ದವ್ರಿಗೆ ಒಂದು ಪಾ ಲಿಫ್ಟ್ ಟು ಲಿಫ್ಟ್.
ಇಲ್ಲಿ ಸುಳ್ಳು ಇದೆ. ಹಿಂಗಂದ 3-4 ಲಾಗ್ ನಮ್ಮನ್ನೆಲ್ಲ ಸುಳ್ಳು ಮಾಡ್ಯಾರ.
ನೋ ಫ್ರೆಂಡ್ಸ್, 2-3 ಲಾಗ್ ಒಳಗೆ ನಾನು ಒಂದು ತಿಂಗಳು ಪಗಾರ ಬಾರ್ಸನ್ ಫ್ರೆಂಡ್ಸ್. ನಾ ಆಟ ಆಡೋಂಗಿಲ್ಲ. ನೋ ಚಾಲೆಂಜ್,
ಇಲ್ಲ, ನಾನು ಏನು ರೇಟ್ ಆಟ ಆಡ್ತೀನಿ ಫ್ರೆಂಡ್ಸ್.
ನೋ ಫ್ರೆಂಡ್ಸ್, ಸ್ವಾರ್ಥಿ ಮನುಷ್ಯ ಫ್ರೆಂಡ್ಸ್, ಸ್ವಾರ್ಥಿ ಮನುಷ್ಯ ಫ್ರೆಂಡ್ಸ್.
ಸತ್ಯಾಗ್ಲು ಸ್ವಾರ್ಥಿ ಸ್ವಾರ್ಥಿ ಮನುಷ್ಯ, ಜೀವನದಾಗ ಸ್ವಾರ್ಥಿ ಇರ್ಬೇಕು. ಈಗಿನ ಕಾಲ
ನೋ ಫ್ರೆಂಡ್ಸ್, ನಾವು ಮೊನ್ನೆ ಸಲ ರೊಕ್ಕ ಹಾಕಿದ್ಕೊಬ್ರಿ, ಯಾರೋ ನಮ್ಗೆ ಕರೆದ ಇಲ್ರಿ, ನೀವು ರೊಕ್ಕ ಪಕ್ಕ ಆಟೋದು ಆಡಕ್ಕೆ ಹೋಗ್ಬೇಡ್ರಿ,
ರೊಕ್ಕ ಪಕ್ಕ ಬ್ಯಾಡ ಫ್ರೆಂಡ್ಸ್, ಏನ್ರ ಇಡ್ರಿ.
ಚಾಲೆಂಜ್ ಮಾಡೋದಿದ್ರೆ ರೊಕ್ಕ ಚಾಲೆಂಜ್ ಮಾಡಕ್ಕೆ ಹೋಗ್ಬೇಡ್ರಿ, ನಾವು ನೋಡೋಕ್ಕಾಗಲ್ರಿ ಅಂದಾರ್ರಿ. ಅದಕ್ಕೆ ರೊಕ್ಕ ಚಾಲೆಂಜ್ ಇಲ್ಲ, ಯಾರೂ ಇಲ್ಪ ರೊಕ್ಕ ಪಕ್ಕ.
ಹಾಂ, ನಮಗೆ ರೊಕ್ಕ ಚಾಲೆಂಜ್ ಇಡ್ರಿ, ಮಜಾ ಬರ್ತೈತಿ ಅಂದಾರ ನಮಗೆ. ಹಾಂ, ರೊಕ್ಕ ಚಾಲೆಂಜ್ ಬೇಡ.
ಹಾಂ, ಮತ್ತೇನ
ಹಾಂ, ಏನ್ರ ಗೆದ್ದಾರಿ ಪಾಪ ಮೊನ್ನೆ ನಿಮಗೆ ಮನೆಗಿತ್ತ 2000 ಅರಿವಿ ಈಗ ಬೇಸ ಬೇಡ, ಇವು ಒಂದೇ ಸೆಟ್ ಅರಿಬಿ.
ತಿನ್ಸೋದು ಅನ್ಸೋದು ಅರ್ಬಿ ಪರ್ಬಿ ಇಲ್ಲ, ಅರ್ಬಿ ಪರ್ಬಿ ಕೊಡ್ಸಿ ಕೊಡ್ಸಿ ನಾವು ಹೇಳತ್ತಾವ ಈಗ.
ಹಾಂ, ಅರಿಬಿ ಪರ್ಬಿಲ್ಲ ಹಾಂ ಹಾಂ, ಇಲ್ಲ ಫ್ರೆಂಡ್ಸ್, ಸುಳ್ಳು ಇದು ಫ್ರೆಂಡ್ಸ್, ಏನೂ ಇಲ್ಲ ಫ್ರೆಂಡ್ಸ್.
ನೋ ಫ್ರೆಂಡ್ಸ್, ಅಂಥವೇನಿಲ್ಲ. ಪಾರ್ಲೆ ಚಾಕ್ಲೇಟ್ ಒಂದು ಕೊಡ್ಸಿ ಕೊಡ್ತೈತಿ ಎಂಟನೇದ, ಬೇಕಾದ್ರೆ ತಗೋದು.
ನಾನು ಇದಕ್ಕೆ ಈ ಗೇಮಿಗೆ ಅಂಪೈರ್ ಹಾಕಿನ ಫ್ರೆಂಡ್ಸ್.
ಹಾಂ, ಇಲ್ಲಾಂದ್ರೆ ಸೋತಂದ್ರೆ ನೀವು ರೊಕ್ಕ ಕೊಡ್ತೀಯಾ?
ಹಾಂ, ಡನ್, ಅದಕ್ಕೆ ಇಡ್ಲೆ ಮತ್ತೆ.
ಹಾಂ ಹಾಂ, ಈಗ ಹಂಗಾರೆ ಇವನು ಒಬ್ಬನ ಪುರ್ತಕ, ಬಾಕಿ ಎಲ್ಲ ಗೇಮ್ಗಳು ಸೋತರಾಗಿದ್ರೆ ಅವರೆಲ್ಲ ನಿಸ್ವಾರ್ಥ ಮನುಷ್ಯ, ಇವ್ ಸ್ವಾರ್ಥ ಮನುಷ್ಯ ಅದಾನ.
ಹಾಂ ಹಾಂ, ಡನ್ ಫ್ರೆಂಡ್ಸ್. ಹಾಂ, ನಾನು ಒಬ್ಬನ ಪುರ್ತಕ ನಿಸ್ವಾರ್ಥ, ನಾ ಸ್ವಾರ್ಥ ಮನುಷ್ಯ, ಸ್ವಾರ್ಥಿ. ಹಾಂ
ಅದಕ್ಕೆ ಇವ್ ಅಕಸ್ಮಾತ್ ಹಂಗೆ ಬಿಡಿಸ್ಕೊಂಡ ಅಂದ್ರೆ ಇವ ಹೇಳ್ದಂಗೆ ಚಾಲೆಂಜ್ ನಾವು ರೊಕ್ಕ ಕೊಡ್ತೀವಿ.
ಹಾಂ ಹಾಂ
ಅಕಸ್ಮಾತ್ ಅವ್ನು ಬಿಡಿಸ್ಕೊಳ್ಳಿಲ್ಲ, ಒದ್ದಾಡ್ದ ಆ ಟೈಮ್ ಒಳಗೆ ಕೆಲಸ ಆಗಲಿಲ್ಲ ಅಂದ್ರೆ ಅವ್ನು ಮುಚ್ಕೊಂಡು ರೊಕ್ಕ ಕೊಡ್ಬೇಕು ರೂಲ್ಸ್ ಪ್ರಕಾರ.
ಹ್ಞೂ ಹಾಂ, ಎಸ್ ಎಸ್ 100%.
ಯಾಕಂದ್ರೆ ನಮಗೆ ಎರಡು ಮೂರು ಸಲ ಗೆದ್ದು ಬಾರ್ಸ ನಮ್ಮನ್ನ.
ಯಾರು ಅದಕ್ಕೇನೈತೆ, ನೀವು ನಾನು ಬಾರ್ಸಲ್ಲ ಗೆದ್ದ ಏನು ರೀ?
ಇಲ್ಲ, ನೀ ಗೆದ್ರೆ ನಮ್ಮನ್ನ ಬಾರಿಸ್ತೀಯ, ಇಲ್ಲ ನಾವು ನೀನು ಬಾರಿಸ್ತೀವಿ.
ಹಾಂ ಹಾಂ, ಅದ್ರಾಗ ಏನೈತೆ?
ಓಕೆ ಫ್ರೆಂಡ್ಸ್, ಹಾಗಿದ್ರೆ ಪಟ ಪಟ ಎಟೊತ್ತು ಮಾತಾಡೋದು, ಮಂದಿ ಬೈತಿರ್ತೀರಿ ನೀವು Game ಅಂತ ಹೇಳ್ಕೊಂಡು ಒಟ ಒಟ ಮಾತಾಡ್ತೀರ ಅಂತೇಳಿ.
ಹಾಂ,
ಸೊ ಫಸ್ಟ್ನೇ ಜೋಡಿ ವಿಶಾಲ್ ಆ್ಯಂಡ್ ದಾನು.
ದಾನು
ಸೊ ಫ್ರೆಂಡ್ಸ್, ಈಗ ಹಗ್ಗ ಕಟ್ತೀನಿ, ಹಿಡಿಯೋ. ರಾಖಿ ಕಟ್ಟಿದಂಗೆ ಆಗತೈತಿ. ಗಂಟು ಬಿಚ್ಕೊಳಂಗಿಲ್ಲ, ಎಲ್ಲ ನೋಡ್ತಿರ್ತೀವಿ, ಅಬ್ಸರ್ವ್ ಮಾಡ್ತಿರ್ತೀವಿ. ಬಿಚ್ಚೋದಂಗೆ ಈ ನಮ್ಮನೆ ಗಂಟು ಅದ್ರ
ನೀ ಅಟ್ಕ ಟೈಟ್ ಕಟ್ಬಿಡಣ, ಕಪ್ ಕಟ್ಟಿದ್ರಾಗತ್ತೆ.
ಸಾಕ,
ಹಾಂ
ಇಟ್ಟು ಸಾಕಲ ತಂಬರ. ಒಂದು ಕೈ ಕಟ್ತೀನಿ ಈಗ, ಒಂದು ಕೈಗೆ ಆಮೇಲೆ ಕಟ್ತೀನಿ.
ಒಂಥರ ಇಂಥ ಆಲ್ತು ಪಾಲ್ತು ಆಟ ಆಡೋಕೆ ಮಜಾ ಅಲ್ಲ.
ಹ್ಞೂ.
ತಂಬ ಇಲ್ಲಿ.
ಬೈ, ಎಲ್ಲಾರ ಪಾರೊಳಗೆ ಹೋಗಿ ಸಿಗಿಸಿ ಬಂದು.
ಈ ಗಡ್ಯಾಳ ತೆಗಿತೆ ನೋಡು. ನೀ ಗಜ್ಜಿಗೊಮ್ಮೆ ಇದನ್ನ ಹತ್ರ ಮತ್ತೆ ಇದನ್ನ ಆಗ್ತೈತೆ, ತೆಗಿಬಿಡು. ಹ್ಞೂ, ಕರೆಕ್ಟೇ.
ಹ್ಞೂ, ತಡಿ.
ಲೂಸ್ ಐತಿಲ್ಲ, ರಾಗಿ ತೆಗಿದ್ ಕಟ್ಟಾಗ ಏನ್ರ ಆಗಿತ್ತು, ಲೂಸ್ ಐತಿಲ್ಲ.
ಏನು?
ಸೊ ಫ್ರೆಂಡ್ಸ್, ಈಗ ಸಮಯ 4:37 ಆಗೈತಿ. 4:38ರಿಂದ ಪ್ರತಿಯೊಬ್ಬ ಮನುಷ್ಯಗೂ 3 ನಿಮಿಷ ಟೈಮ್ ಇರ್ತೈತಿ. 15 ನಿಮಿಷ ಕೊಡ್ಲೇನ? 5 ನಿಮಿಷ? ಸರಿ, 5 ನಿಮಿಷ.
ಐದು ಐದು.
ಓಕೆ ಫ್ರೆಂಡ್ಸ್, 4:37 ಆಗೈತಿ.
ಏ, 5 ನಿಮಿಷ ಅಂದ್ರೆ ಭಾಳ ಆಗ್ತೈತೆ ಆನಂದ್ ಅದ.
ತಡಿಯೋಣ, ಸೆಕೆಂಡ್ ಗೊತ್ತಾಗ್ಬೇಕಲ್ಲ. ನಾನು ಇದ್ರೊಳಗೆ ಇಟ್ಬಿಡೋಣ ವಾಚ್ ಒಳಗೆ. ಕರೆಕ್ಟ್ 38 ಆದ್ರೆ ಇಲ್ಲ ಒಂದು ನಿಮಿಷ ಆಗತ್ತೆ.
ಇಲ್ಲ, 5 ನಿಮಿಷ ಭಾಳ ಆಗಂಗಿಲ್ಲ.
ಬೈ, ಹಂಗೆ ನೋಡ್ರೆ ಬಿಡ್ಸ್ಕೋ ಡೌಟ್ ಅದು, ಹಗರ್ಲಿ ಆಗಲ್ಲ.
5 ನಿಮಿಷ ಕೊಟ್ಬಿಡು ಬರೋಬರ್.
ಕ್ಲಾಕ್ ಒಳಗೆ ಇಟ್ಬಿಡೋಣ.
ಸೊ ಫ್ರೆಂಡ್ಸ್, ಮನುಷ್ಯಾಗ 5 ನಿಮಿಷ ಅಷ್ಟೇ ಇರ್ತೈತಿ. ಈಗ ನೋಡ್ರಿ, ಸ್ಟಾರ್ಟ್ ಅಂತೀನಿ, ಇಲ್ಲಿ ನಿಮ್ಗೆ ತೋರ್ಸಾತೀನಿ. ಸ್ಟಾರ್ಟ್.
ಇದನ್ನ ಕಾಲು ತೆಗಿ, ಈಚೆ ಕಡೆ ಹಾಕ್ಯಾರ. ಕಾಲು ಇದನ್ನ ಹಾಕಿ, ಇದನ್ನ ಹಾಕಿ ಈಚೆ ಕಡೆ ಕಾಲು.
ಯಾಕಲ್?
ತಡಿ
ವಾವ್, ಹೌದು,
ತಡಿ ತಡಿ ಮತ್ತೆ
ಹತ್ಲ ಬತ್ಲ ಮತ್ತೇನೈತಿ ಈ ಕಡೆ ಮಾಡ
ತಡಿ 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 ತಡಿ
ಬತ್ತ. ನಾವು ಹೇಳುದು ನೋಡಿ ಎಲ್ಲಿ ಬರ್ತೈತೆ ಅಂತ ಮಾಡಿ ಒಮ್ಮೆ.
ತಡಿ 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 ತಡಿ.
ಹಾಂ,
ಈ ಕಡೆ ಕಾಲು ಹಾಕಿರ.
ತಡಿಯೋ, ನಾನು ನೋಡ್ತೀನಿ ತಡಿ ಪ್ಲ್ಯಾನಿಂಗ್.
ನೀನು ನೋಡಕ್ಕೆ ಬರಲ್ಲ ಹಂಗೆ ಆತಿ.
ಈಗ ಉಲ್ಟಾ ಉಲ್ಟಾ ಹಾಕಿತ್ತಲ್ಲ.
ನೀ ಏನಪ್ಪ ಹುಡುಗ?
ಏ ತಡಿಯೋ ಬೈ, ಇಲ್ಲ, ನಾನು ನಿನಗೆ ಸೀದಾ ಮಾಡಿ ಕೊಡ್ತೀನಿ ಅಂತ.
ಸೀದಾ ಮಾಡು.
ನಾ ಇಬ್ರು ಕೂಡಿ ಸಿಕ್ಕೋ ಕೂತಲ್ಲ.
ತಿಳಿ ಬಿತ್ತಿದ ಇಲ್ಲ. ಹಾಂ, ತಿರ್ಗ
ಬಿಚ್ಕೋಬಾರ್ದನ? ಕೈಲಿ ಬಿಚ್ಕೋಬಾರ್ದು.
ಕೈಲಿ ಬಿಚ್ಕೋದಾಗ ಮತ್ತೆ ಗಂಟೆ ಹೀಗೆ ಇಟ್ಟು ಬಿಟ್ಕೊಳಕ್ ಬರ್ತೈತ್ಲೆ.
ಕೈಲೇ ಬಿಚ್ಕೋದ್ರ ಮತ್ತೆ ಆಟ ತರನ.
ಏ, ನಿನ್ನ ಎರಡು ಕಾಲು ಹಿಂದೆ ಹಾಕಿರೋ, ಎರಡು ಕಾಲು ಆದ್ರೂ ಅದು ತಗೊಂಡು ಏನು
ಹ್ಞೂ,
ತಡಿಯೋ,
ಹಾಂ, ನೋಡ ಜಾಣ ಬಂದ್.
ನಿಂದ್ರು.
ಲಿತ್ತಲ್ಲ. ಏನ್ ಮಾಡಾಕತ್ತೀವಿ ಬೈ ಅಕ್ಕ?
2 ನಿಮಿಷ ಆತ. ಹಾಂ, 3 ನಿಮಿಷ.
ಅಲ್ಲ, 3 ನಿಮಿಷ ಆತೇನಿಲ್ಲ.
ಹಾಂ, 3 ನಿಮಿಷ 2 ಸೆಕೆಂಡ್ ಆತ. ತೋರಿಸ್ಬರ್ತೀನಿ ಫ್ರೆಂಡ್ಸಿಗೆ ಇಲ್ಲಿ ನೋಡಿ ಫ್ರೆಂಡ್ಸ್, 3 ನಿಮಿಷ.
ಏನು ಬೈ, ಏನೋ ಸಿಗೋತ್ಲ ಕೈನು ಬೈ, ಗಂಟು ಹಾಕೊಂಡು ಕೂತಿ ಮತ್ತೆ.
ಹಾಂ, ಪಟ್ ಪಟ್
ಇದು ಫ್ರೆಂಡ್ಸ್ ಅಸಾಧ್ಯ ಅನ್ಸಾಕತ್ತೈತಿ ಒಟ್ಟು ಟೋಟಲ್
ಗುದ್ದಾಡ್ರಿ.
ಇದು
ಎಲ್ಲರಿಗೂ.
ಏ, ಇನ್ನೊಂದು 1.5 ನಿಮಿಷ ಆಯ್ತು, ಗುದ್ದಾಡ್ರ.
ಭಾಳ ಕೆಟ್ಟ Game ಐತಿ ಇದು.
ಇನ್ನೊಂದು 1.5 ನಿಮಿಷ ಗುದ್ದಾಡ್ರ.
ಅದ ಗುದ್ದಾಡ್ತೀವನ, ಆದರೂ ಅಸಾಧ್ಯ ಐತಿ.
4 ನಿಮಿಷ, 4 ನಿಮಿಷ friends.
Bye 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 bye, ತಳಕ್ ತಗೋ ಅದನ್ನ, ತಳಕ್ ತಗೋ, ಕಾಲಕ್
ಹ್ಞೂ
ಬತ್ ಬತ್ ಲೈಟ್ ಐತಿ.
ತೆಗಿ ತೆಗಿ, ನಿನ್ನ ಕಾಲಕ್ ತೆಗಿ, ನನ್ನ ಕಾಲಕ್ ಕಾಲಕ್ ತೆಗಿ.
ಹಾಕುಲ್. ಹಾಂ ಹಾಂ,
ಹ್ಞೂ
ಅವ್ವ,
<laughs>
ಬಾಯ್.
ಇನ್ನೇನಿಲ್ಲ ಬೈ, ಇನ್ನು ಅರ್ಧ ಸೆಕೆಂಡ್.
ಮುಗೀತಲ್ಲಿ 4 ನಿಮಿಷ 20 ಸೆಕೆಂಡ್ ಆತು.
ಏನು ಬೈ, ಮತ್ತೆ ಇಲ್ಲಿ ಬತ್ ನೋಡಿ. ಸೊ ಫ್ರೆಂಡ್ಸ್, ಇನ್ನು 30 ಸೆಕೆಂಡ್ದಾಗ ಕೋಲಾಟ ಆಡ್ತೀವಿ.
ಗುದ್ದಾಡ್ರಿ ಇನ್ನೊಂದು 30 ಸೆಕೆಂಡ್. ಲಾಸ್ಟ್ ಮೂಮೆಂಟ್ ಹೇಳಕ್ ಬರಲ್ಲ ಬೈ, ಒಬ್ಬರು ಗೆಲುವು ಇರ್ತೈತಿ.
9 ಸೆಕೆಂಡ್ದಾಗ ಗಿನ್ನಿ ಸೆಕೆಂಡ್ ಮಾಡ್ಯಾರ.
ತಡಿ ತಡಿ, ಈ ಎರಡು ಕಾಲು ಹಾಕಿಲ್ಲ.
ಏನು ಒಟ್ಟ ನೋಡ್ಬೈ, ಈಗ ಮತ್ತೆ ಜೋಡಾಕಿ ಎಲ್ಲಾರ.
ಹಾಂ, ಇನ್ನು 20 ಸೆಕೆಂಡ್ ಇದೆ ಫ್ರೆಂಡ್ಸ್. ಇಲ್ಲ, ಇನ್ನು 15 ಸೆಕೆಂಡ್ ಇದೆ ಟೈಮ್.
ಅದೇ.
ಏನೇ ಮಾಡಿದ್ರು ಫ್ರೆಂಡ್ಸ್, ಇದು ಅಸಾಧ್ಯ. 100ಕ್ಕೆ 100 ಹೇಳ್ತಾನು, ಯಾರೂ ಮಾಡಂಗಿಲ್ಲ.
ನೋಡ್ರಿ ನೋಡ್ರಿ,
ತುಂಬಾ ಹೆವಿ ಟ್ಯಾಲೆಂಟ್ ಇರೋನು ಆಡ್ಬೇಕು ಈ Game.
ಮಾಡ್ರಿ ಮಾಡ್ರಿ.
ಇದು ನಮ್ಮ ಕೈಲಿ ಆಗಂಗಿಲ್ಲ ದೋಸ್ತ. ನಮ್ಮ ಟೈಮಿಂಗ್ ಮುಗೀತಂದ್ರೆ.
Your time is
ನಾವು ಒಪ್ಕೋತೀವಿ friends. ಆ ಓಡ್ ಓಡ್.
up, time up, time up.
ಇದು ಯಾರ ಕೈಗೂ ಆಗಲ್ಲ friends, challenge
So
Sorry friends, ಇದು ಹೆವಿ
ಪಕ್ಕ.
friends, ಇವ್ರ ಕೈಲಿ ಆಗಲಿಲ್ಲ.
ಅಂದ್ರೆ ಹೆವಿ Game ಐತಿ, ನಮ್ಮ ಕೈಲಿ ಆಗಲಿಲ್ಲ.
ಇವ್ರು ಯಾರ ಕೈಗೂ ಆಗಲ್ಲ ಫ್ರೆಂಡ್ಸ್, 100ಕ್ಕೆ 100 ನೋಡ್ಬೇಕಾದ್ರೆ.
ಸೊ ಈಗ ಹಾಕದ್ ನೋಡಿ ಫ್ರೆಂಡ್ಸ್, ಪಟ ಪಟ ಬಿಚ್ಬಿಡುದು. ಸೊ ಇದನ್ನ ಆನಂದ್ ಹೆಂಗಾರು ಚಾಲೆಂಜ್ ಮಾಡ್ಯಾನು, ರೊಕ್ಕ ಗೆದ್ದ ಗೆಲ್ತಾನಂತ. ಈಗ ಇದು ನೋಡಿ ಕಿಶನ್ ನಾವಲ್ಲ ರೊಕ್ಕದ ಬಾರ್ಸಿ ಯಾರಿಗಾರೆ ಹಂಗೆ ವಲ್ಲದ.
ಏನಿದ್ರು ಅನ್ನ ಕೈಯಾಗ ಏನು.
ಇಲ್ಲ ಇಲ್ಲ, ನಾ ಸಂತೋಷ ಬಿಟ್ಟು ಕೊಡು, ಸುಮ್ಮನೆ ನಿಂದಿರ್ತೀನಿ.
ನನಗೆ ಗೊತ್ತೈತೆ ಅವ ಮಾಡಂಗ ಲಾಸ್ಟ್ನಾಗ ಬೇಕಾದ್ರೆ ತೋರಿಸ್ತಾನೆ, ನನಗೆ ಗೊತ್ತ.
ಅದೇ.
ಏ ಇಲ್ಲ, ಸೀರಿಯಸ್ಲಿ ಗೊತ್ತಿಲ್ಲಪ್ಪ.
ಏನು ಇಂಥ
ಅವಳ ಹಿಡಿ ಸುಳ್ಳು ಹಾಕೇನೈತಿ. ಮತ್ತು ಹಂಗಾರೆ ಚಾಲೆಂಜ್ ಉಂಡು ಬಾತಿದ್ನಲ್ಲ, ಗೊತ್ತಿತ್ತಂದ್ರೆ ನಿನಗತೆ.
ಹಂಗೆ ಬೈ ಎಲ್ಲ ಯಾವ ಮನುಷ್ಯ ಗೊತ್ತಿಲ್ಲ ಆಟ ಇಡಾಕ ಬರೋ ಚಾನ್ಸ ಇಲ್ಲ ಅದನ್ನ ನೆನಪು.
ಈಗ ನೋಡಿ ನೀನು ಆಟ ನೋಡಿಸಿದ ಹೆಂಗೆ ವಲ್ಲಂದಿರ. ನಾ ಇಡ್ತನಪ್ಪ, ನನಗೆ ಏನು ಹಿಂದೆ ಮುಂದೆ ಏನೂ ಗೊತ್ತಿರಂಗಿಲ್ಲ, ಸುಮ್ಮ ಗೊತ್ತಿದ್ದಂಗೆ ನಾಟಕ ಮಾಡ್ತಿರ್ತ ನಾ.
ಹಾಂ ಹಾಂ ಟೈಮಿಂಗ್ ಟೈಮಿಂಗ್.
ಈ ಕಡೆ ತಡಿ, ಇಲ್ಲೇ ತಡಿ
ಹ್ಞೂ
ತಡಿ, ರಿಸೆಟ್
ಇಲ್ಲ ತೋರಿಸ್ಬೇಡ ಅಣ್ಣ.
ಹ್ಞೂ ರೆಡಿ. ಹಾಂ
ರೆಡಿ.
ಏ
ನೋಡಿ ಫ್ರೆಂಡ್ಸ್, ಈಗ ಸಂತುಗ ಅಣ್ಣಾಗ this is game.
Yeah
Time ನೋಡ್ರಿ,
ರೆಡಿ ರೆಡಿ. ಏನ ಕಣ ಆಯ್ತಲ್ಲ?
ಇಲ್ಲ ಇಲ್ಲೇ ಐತಿ.
ಹಾಂ,
ಇಲ್ಲ ಐತಿ ಗೊತ್ತನ ಸ್ಟಾಪಸ್ ವಾಚ್ ಚೆನ್ನಾಗಿ ಸ್ಟಾಪಸ್ ನೋಡಿ ಫ್ರೆಂಡ್ಸ್.
ಹ್ಞೂ ಹುಡುಗಿ.
ನೋಡಿ Game 1 2 3 ಸ್ಟಾರ್ಟ್.
ಹ್ಞೂ ಹೇಳ, ಹೆಂಗೆ ತೊಗೊಂಡಿ? ಸಂತಿನ ಚೀಸ್ ಮಾಡೋದಂತಡಿ.
ಹಾಂ
ಹಾಂ, ಹಿಂಗಾಕಿ. ಎಸ್ ಎಸ್,
ತಿಡ್ಕತ್
ಎಲ್ಲೇ ಕೂತ್ ನೋಡ್ಯಾನ.
ಆತು. ಈ ಒಟ್ಟೆ ಇದೊಂದು ಐತಲ್ಲ ನಿಮ್ಗೆ. ಸರಿ
ಒಟ್ಟು ನಾವು ಬಿಚ್ಕೊಂಡ್ರ ಆತಿಲ್ಲ, ಹೆಂಗೆ ಯಾಕೆ ಮಾಡಲಿ?
ಗಂಟದು ಚಾಲು.
ಟೈಮಿಂಗ್ ತೋರ್ಸ, ಟೈಮಿಂಗ್ ತೋರ್ಸ. ನೋಡಿ ಫ್ರೆಂಡ್ಸ್, ಸಂತ ಬರೀ ಒಂದ ಒಂದು ಗ್ರಿಪ್ನಾಗ ಬಿಚ್ಕೊಂಡ್ಬಿಟ್ಟ.
30 ಸೆಕೆಂಡ್.
9 ಸೆಕೆಂಡ್.
ಸೊ ಫ್ರೆಂಡ್ಸ್,
ದೇವರಾಣಿ ಫ್ರೆಂಡ್ಸ್, ಎಲ್ಲಿ ನೋಡಿಲ್ಲ.
ಹಾಂ ನೋಡ್ಲಾರ್ದ ಚಾನ್ಸ ಇಲ್ಲ.
ಸೊ ಫ್ರೆಂಡ್ಸ್,
ಖರೆ ಹಿಂಗ ಅತ್ತೆ.
ಈ ಮಾತು ಸುಳ್ಳು ಫ್ರೆಂಡ್ಸ್,
ಇಲ್ಲ ಇಲ್ಲ ಇಲ್ಲ,
ಏ ನೋಡಿರ್ತಾನ ನೋಡಿರ್ತಾನ.
ಒಟ್ಟನು ಹಾಂ ನೋಡ್ರೇಬೇಕು ನೀ.
ನೋ, ಈ ಸದ್ಯಕ್ಕ ಇದು ಸದ್ಯಕ್ಕ ನೋಡಿಲ್ಲ,
ಇಲ್ಲ ಇಲ್ಲ, ನೋಡಿ ನೋಡ್ಯಾನ ಒಂದ ಟೈಪ್
ಒಂದು 10 ವರ್ಷದಿಂದ ನೋಡಿಲ್ಲ.
10 ವರ್ಷ ನೋಡಿಲ್ಲ.
ಹಾಂ, 10 ವರ್ಷ ನೋಡ್ಯಾನ, ಬಟ್ ಅದು ಹಿಂದಿನ ದಿನ ನೋಡಿಲ್ಲ.
ಹಾಂ ನೋಡಿ ನೋಡು, ಒಟ್ಟು ನೋಡೋಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಒಗಿಯಲ್ಲಂటే ಈಗ ಹೇಳ್ತೀವಿ ಡಡಿಮ್ಮ, ಒಟ್ಟು ಏನು ಬ್ಲಾಸ್ಟ್ ಆಕತಿ.
ಖರೆ ನಿನಗತ್ತೆ ಒಪ್ಕೋತೀನಿ ಬೈಲ.
ಏನು ಒಪ್ಕೊಂಡ್ ಈಗ
ಒಪ್ಕೊಂಡ್ಲೆ.
ಕಡಿ ಕಡಿಕೋ ಕಡಿ ಕಡಿಕೋ ಅನ್ಕೊಂಡಾಗ ಹೊರಗೆ ಎದ್ರ.
ಅಣ್ಣ ಅಲ್ಲಂಟೆ ಒಪ್ಕೊಂಡ್. ಅಯ್ಯಪ್ಪ ನನಗೆ ಗೊತ್ತದ ಫ್ರೆಂಡ್ಸ್, ಇದ್ರಾಗ ಭಾಳ ತಿಳಿಬೇಣದಲ್ಲ.
ಇದನ್ನ ನಾ ತೆಗ್ದಿ ಇಲ್ಲ, ಇದನ್ನ ಇಲ್ಲ, ಇದನ್ನ ನಾ ತೆಗ್ದಿದ್ನಂದ್ರೆ ಎಣ್ಣೆ ಸೋಕೋತಿದ್ದೆವು,
ಹಾಂ ಹಾಂ
ಆದ್ ಮಾತ್ರ ಕರೆಕ್ಟ್.
ಕರೆ ಇಲ್ಲ?
ಹೊಯ್ಕೋದೆ ನನಗೆ ಗೊತ್ತು ಫ್ರೆಂಡ್ಸ್, 100% ನನಗೆ ಗೊತ್ತು ಬಸ್.
ಆಯ್ತು, ಈಗ ಆನಂದ ಸಿದ್ದು.
ಹಾಂ
ಈಗ ಅವ್ನು
ಇಲ್ಲ, ಗಂಟು ಗಂಟು ಚೇಂಜ್ ಮಾಡ್ತಾನೆ ಈಗ.
ಯಾಕ ನಿಮಗೊಂದೇ ನಮಗೊಂದು ಯಾಕ?
ಈಗ ನೋಡಿ ಮತ್ತೆ ನೀ.
ಯಾರು ನೋಡ್ಲಿ ಬಿಡಿ, ಅದಕ್ಕೇನೈತಿ? ನಿಮ್ಮ ಅದ್ನ ಮಾತಾಡ್ತಿತ್ತು ಫ್ರೆಂಡ್ಸ್, ಇದೆ ಹಂಗೆ ಸುಳ್ಳಲ್ಲ.
ಅಂದ್ರೆ ನೀನು ಯಾರು? ಅಳಬೂರ್ ಕಾಟ ಆಡ್ತಾ ನೀವು.
ಹಳಬರ್ಕ ನೀವು ಹಿಂಗೆ ನಾವು ಅಲ್ಲಿ ಅಲ್ಲಿಯಪ್ಪ, ನೀವೇ ಗೆದ್ರಿ Game.
ಇದು ಬೇಡ ಬೈ.
ಈಗ ಏನಿಲ್ಲ ಏನಿಲ್ಲ, ವೆರಿ ಸಿಂಪಲ್.
ಬೇರೆ ಇರಲಿ Game. ಏನ್ ಸಿಂಪಲ್ ಬೇಡ, ಏನು ಖಾಲಿ ಬೇಡ, ಏನು ಬೇಡ.
ಖಾಲಿ ಕಟ್ತೀವಿ,
ಈಗ ಹೆಂಗಿದ್ರೆ Game
ಖಾಲಿ
ಏ ಬೈ, ಇದು ವಿನ್ ಆಗ್ತಿದ್ಗೆ.
ಮುಗ್ದತ್ ಬಿಟ್ಬಿಡ್ರಿ.
ಖಾಲಿ ಕಟ್ತೀವಿ.
ಹಾಂ, ವಿನ್ ಆತೀಗ
ಯಾರು
ವಿನ್ ಆತ ಮತ್ತ ಅವ್ರಿಗೆ
Game ವಿನ್ ಆತ್ ಬಿಟ್ಬಿಡ್ರಿ.
ಆತೋ ಇಟ್ಟ ವಿನ್ ಆಗ್ರಿ ನೀವು. ತೋ ತೊಂಬ ಹಿಂಗೆ ಹಾಕಿ ವಿನ್ ಆಗಲಿ.
ಏ ಅದ್ನೇನು ಹೇಳಮಿಲ್ಲ ನನಗೆ, ತೀರಾ ಹೇಳವ್ರ ಹೇಳಂಟ ಅತಿಸಿ.
ನಮ್ಮಿಬ್ಬರು ನಡ್ಬೇಕು ವಿನ್ ಆಗಿದ್ದೀವಿ, ನಿಮ್ಮಿಬ್ಬರು ನಡ್ಬೇಕಾಗಿಲ್ಲ.
ಹ್ಞೂ ಹ್ಞೂ
ನೀವು ಆಟ ವಿನ್ ಆಗ್ಬಿಡ್ರಲ್ಲಕ್ರ.
ಹೌದು, ಆಗಿ ತೋರ್ಸ್ರಿ.
ಹ್ಞೂ ಹಾಂ ಹಾಂ ಹಾಕಿವ್ರಿ
ಹೌದಿಲ್ಲ, ನಾವು ವಿನ್ ಆಗಿವು.
ನೀವು ಬಿಚ್ಕೊಂಡ್ ಬಿಡ್ರಿ.
ಹಾಂ ಸಣ್ಣವದನ್ ಪಾಪ, ಕೈಯಪ್ಪ ಸಣ್ಣದವು, ದೊಡ್ಡವನ ಹಂಗೆ ಹೇಳ್ತಿಲ್ಲ.
ನೀರೇನು ಪಸಂದ್ ನಾವ್ದಿ ಬರ.
ಬೈ, ಅದೇ ಆ ಕೈ
ಕೈಯಪ್ಪ ಏನು ಮಾಡ್ಬೇಕು ಅದಕ್ಕೆ?
ಇಲ್ಲ ಬಾ,
ಹಾಂ ನಾ ರೆಡಿನಾ?
ಸಂಬಂಧ ಇಲ್ಲ ಬೈ. ಕೈ ಏನು ಬರ್ಸಿದ.
ರೆಡಿ.
ಸಿದ್ದು ಒಂದು ಕೈ ಕಟ್ಟಿ ಹೇಳ್ತೀನಿ.
ನಾವು 4 ನಿಮಿಷ
ಅಂತ ಬಾರಿ ನೋಡೋಣ ಮತ್ ಕೂತ.
ಹಾಂ,
ಮತ್ತೇನತ್ತೋ? ಏ ಸದ್ಯದಾಗ ನೋಡೇ ಇಲ್ಲ, ಸದ್ಯದಾಗ ನೋಡೇ ಇಲ್ಲ. ಏ ಹಾಕಿ
ಒಂದೇ ಕೈ ಕಟ್ಟ.
ಒಟ್ರು.
ಈಗ ಒಬ್ಬ ಇಲ್ಲಿ ಮತ್ತ ಇಲ್ಲ, ಒಂದು 10 ವರ್ಷ ನೋಡ್ರಿ.
ಹಾಂ ಹಾಂ 10 ವರ್ಷ ಮೊಬೈಲ್ ಇತ್ತಾನ, 10 ವರ್ಷದಿಂದ ನಿನ್ನ
ಬೈ, ನೀ ಗೆದ್ದಿಲ್ಲ ಬೈ, ಒಟ್ಟ ಒಪ್ಕೊಳ್ಳಲ್ಲ.
ನೀ ಮಾರಾಯ ಮೊದ್ಲೆ ನೀ ಮೊದ್ಲೇ ಹೆಂಗೆ ಗೆಲ್ತೈತೆ ಗೊತ್ತಾಗಿತ್ತ ತಿಳಿ.
ಕೈಯಾಗ 10 ವರ್ಷದಿಂದ ಮೊಬೈಲ್ ಇತ್ತ ಫ್ರೆಂಡ್ಸ್.
ನಾನು ನಮ್ದು ಲಾಸ್ಟಿಗೆ ಹಾಕೋತಿದ್ದು ನಾನು. ನಡಿ ಕಟ್ಟ ನಿನ್ನ ಕೈ. ಏ ಇವ್ನ ಕೈ ಕಟ್ಟಿಬಿಡುನ್ಲಕ್ಕೋ, ತೀರಾ ಮಜಾ ಆಕೈತೆ ಫ್ರೆಂಡ್ಸ್. ತಡಿ ಒಂದು ಮಿನಿಟ್, ಗೆದ್ದವ ಹೆಂಗಾರು ಇವ್ಗಳ ಜೋಡ್ ಮಾಡು ಫ್ರೆಂಡ್ಸ್.
ಮತ್ತೆ
ಹ್ಞೂ ಅತ್ ನೋಡಿ, ಅವ್ನು ನೋಡ್ಯಾನ್ ತಗೊಂಡಿದ್ದ, ಈಸಿ ಆಗುತ್ತೆ. ಒಂದೇ ಕೈ ಪಟ್ಟಿನ ತಗೊಬಿಡ್ತಾನೆ,
ಈಗ ನಾನು ನೋಡ್ರು ಬರಂಗಿಲ್ಲ.
ಅದಕ್ಕೆ ಕೊಟ್ಟಿದ್ದೆ ನಿಮಗೆ. ಸೋಪ್ರ
ಟೈಮ್ ಮೇಲೆ ಬೇಡ ಬೇಕಾದ್ರೆ ನಿನಗೆ 10 ನಿಮಿಷ ತಗೋ ಟೈಮ್, ನಿನಗೆ 10 ನಿಮಿಷ ತಗೋ ಟೈಮ್, 5 ನಿಮಿಷ ಎಕ್ಸ್ಟ್ರಾ.
10 ನಿಮಿಷ ತಗೋತ, 5 ನಿಮಿಷ. So friends, ready steady start.
try ಮಾಡ್ತೀನಿ, ಬಿಡಂಗಿಲ್ಲ, 100% try.
Your time is start. ತೋರ್ ಗುದ್ದಾಡಿ.
ಈಗ ಅವೇನ ಗುಂಡದು ತಿರ್ಗಾಗಿಲ್ಲ, ಬಿಚ್ಕೊಂಡು ನಿಂತು ಬಿಡ್ತಾನ.
ಯಪ್ಪ
ಉಲ್ಟಾ.
ಅಪ್ಪಗ ಹೆಂಗೆ ಕುಲ್ ಹೇಳ್ತಾನೆ. ಸ್ವಲ್ಪ ಹಿಂಗದು ಅವ್ರಿಗತ್ತೆ ಟ್ರೈ ಮಾಡಿರ್ಲಕ್ರು, ಕಾಲ ಕಾಲ ಕಿಸ್ಕಾಲ ಈಜಿ ಇದ್ದಿದ್ದ ಬೇಕನ್
ಗಪ್ಪ ಸಿದ್ಧ.
ಅಂತವನ ಒಟ್ಟ ತ್ರಾಸ್ ತಗೊಂಡ್ ಎಲ್ಲ ಹಗರ್ಲೆ ಮಾಡ್ತಾ
ಇಲ್ಲ.
ಅಪ್ಪ
ಮತ್ತೊಂದು ಗಂಟೆ ಆಗ್ತದ.
ಜಗ್
ತೋರಿಸಿಲ್ಲ.
ಬೈ ಬಾಯ್.
ಮತ್ತು ಸೊ ಫ್ರೆಂಡ್ಸ್, 1 ನಿಮಿಷ ಕಂಪ್ಲೀಟ್, ಇನ್ನೂ 4 ನಿಮಿಷ ಐತಿ.
ಇಲ್ಲಿ ಎಲ್ಲ ಈ ಕಡೆ.
ಅಲ್ಲ ಅಂದ್ರೆ ಪೂರಾ ಈ ಕಡೆ ನಿಂತಾನೆ
ಗಪ್ಪ ಸಿದ್ಧ, ಗಪ್ಪ ಸಿದ್ಧ,
1 ನಿಮಿಷ ಕಂಪ್ಲೀಟ್, 1 ನಿಮಿಷ ಕಂಪ್ಲೀಟ್.
ಗಪ್ಪ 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 ಗಪ್ಪ.
ಇನ್ನ ಹಗರ್ಲೆ 4 ನಿಮಿಷ ಹೋಗ್ತೈತೆ ಒಟ್ಟ ವಿಚಾರ ಮಾಡ.
ಮಲ ತಿಳಿಬಿತ್ತ ಅವ್ನು ನೋಡಿ ಈಗ 10 ವರ್ಷದಿಂದ ನೋಡ್ಯಾನು, ನೀ ಈಗ ನೋಡಿ ಬಿಸುವಲಗಿ.
ಅಲ್ಲಿ ನಿಂತು ನೋಡಿ, ಅಲ್ಲಿ ನೋಡಿ ಕ್ಲೋಸಪ್ದಾಗ
ಏ ಇಲ್ಲ,
ಅಲ್ಲ ಸುಮ್ಮ ಹಿಂಗೆ ಗುದ್ದಾಡ್ರಿ ಅವ್ರು ಗುದ್ದಾಡ್ದಂಗೆ ಇದು ಕೆಲಸ ಆಗಲ್ಲ.
ಆಮೇಲೆ ಬಿಟ್ಟು,
ಹಂಗ ಮಾತ್ರ ಗೋಟ್ ನಿತ್ರ ಬರಲ್ಲ ನಮ್ಮಂಗ್ ಮಾಡ್ರ.
ಆಮೇಲೆ ಬೇಟ ಕರಪ್ಪ.
ಅವ್ವ ಡಬಲ್ ತಿಳಿ ಕೇಳಿದಪ್ಪ ಅವ್ನು ನೋಡಿಲಿ ಎರಡು ಬಿದ್ದು.
ಇನ್ನು ನಾವು ರೌಂಡ್ ಕೈ ಆಡ್ಬರ ತಿರ್ಗ್ಬೇಕಿನ್ನ ಅದ್ರೊಳಗ.
ಇಲ್ಲ, ಬರಲ್ಲ, ಮಾಡೋಣ ಕಾಯಕತ್ತದ ಬರಲ್ಲ.
ಗೋಟ್ ಏನ್
2 ನಿಮಿಷ.
ಸೊ ಫ್ರೆಂಡ್ಸ್,
ಮತ್ತೊಂದು ಗಂಟೆ ಆಗ್ತದ.
2 ನಿಮಿಷ ಕಂಪ್ಲೀಟ್.
ಏನಾಗ್ತದೆ ತಡಿ ಬಸ್
ಸೊ ಫ್ರೆಂಡ್ಸ್, 2 ನಿಮಿಷ ಕಂಪ್ಲೀಟ್. ಅವ್ವ
ಗಂಟು ಬಿತ್ತ.
ಡಬಲ್ ತಿಳಿ.
ಸಣ್ಣಂಗಿಲ್ಲ ಇನ್ನು
ಕಟ್ಟುಣ.
ಏ ಬಿಡ ಮರ, ಸೋತಿವಳ ಬಿಡು, ಸೋತಿವಳ ಬಿಡ.
ನೋಡ್ಲ ಬಿಚ್ಚಾದನ್ ಸರ್. ಏ ಹಂಗ್ಯಂಗ ಅಡ್ವಾನ್ಸ್ ಹೆಂಗೆ ಸೋಲ ಒಪ್ಕೋತಿ?
ಗಪ್ಪ, ಹಂಗ್ಯಾಂಗ ಸೋತಿ?
ಏ ಸೋತಿವು.
ಟೈಮ್ ಐತಿನ, ಟೈಮ್ ಐತಿನ,
ಹಂಗ್ಯಾಂಗ ಸೋತಿ?
ಹಂಗೆ ಹಂಗದ.
ಮರ್ತೆ ದಮ್ ತಕ್ ಲಡ್ನಾ ಚಾಹಿಯೆ.
ಏ ಬರಂಗಿಲ್ಲ, ಸೋತಿವು.
ನೋಡಿ ಫ್ರೆಂಡ್ಸ್,
ಗಪ್ ಗಪ್, ನಾ ತೆಗಿತೀನಿ.
ಬೇಡ, ಸೋತಿವಳ.
ಸೋತಿ ಇವತ್ತು
ಗಪ್, ನಾ
ಏ ಮರ,
ಒಪ್ಕೊಂಡಾನ ಫ್ರೆಂಡ್ಸ್.
ತೆಗಿತ್ನಪ್ಲ, ನಾ ತೆಗಿತ್ನಪ್ಲ.
ಸೋತಿ ಬಿಡ.
ಒಪ್ಕೊಂಡ್ ತೆಗಿ,
ತೀರಾ ನೋಡಿ
ಎಸ್
ಒಪ್ಕೊಂಡ್ ತೆಗಿ.
ಬಂದಾನು.
ಹಾ, ತೆಗಿ ತೆಗಿ,
ಒಪ್ಕೊಂಡಾನ ತೆಗಿ.
ಹ್ಞೂ
ಒಪ್ಕೊಂಡ್ ತೆಗಿ ಹಂಗಪ್ಪನ.
ನೋಡಿ ನೋಡಿ ಬಂದಂತ ಬೇಡ.
ಸೊ ಫ್ರೆಂಡ್ಸ್ ನೋಡಿ ಬಂದಾನು, ಜಿಗಿದಾಡಿ ಬಂದಾನು, ಏನೂ ಮ್ಯಾಟ್ರ್ ಆಗಲ್ಲ. ಫೈನಲಿ ಇವ ಸೋತ
ಹಾಂ, ಸೋತಲ್ಲ, 100% ಒಪ್ಕೋತನ.
ನೋಡ್ರಿ, 3 ನಿಮಿಷ ಜಗ್ಗ್ಯಾನ.
ಫೈನಲ್ ವಿನ್ ಆತಿದ್ ಮ್ಯಾಚ್ ನೀವಾಗ ಗೆದ್ರಿ.
ಫೈನಲಿ ಗೆದ್ದಿರೋದು ನಮ್ಮ ಸಂತು. ಸೊ ಫ್ರೆಂಡ್ಸ್, ಈಗ Game ಸೋಲು ಸೋತಾನು ಮತ್ತು
ಹ್ಞೂ ಹ್ಞೂ
ಫಸ್ಟಿಗೆ ಅಂದಾನೋ ಈ ವಿಡಿಯೋದಾಗ ಬರ್ತೈತಿ.
ಹ್ಞೂ
ಈಗ ನೀ ಸೋತ್ರ ಕೊಡ್ತನು, ಬೇಕಾದ್ರೆ 10,000 ಕಟ್ತನ ಆ ಕಡೆ ಅಂದಿಲ್ಲ ಅಂದಿ.
ಹ್ಞೂ ಹ್ಞೂ ಅಂದಿಲ್ಲ. ಹಾಂ ಹಾಂ, ಕೊಡ್ತೀನಿಲ್ಲ, ಕೊಡ್ತೀನಿಲ್ಲ.
10,000 ಬೇಡ, 2,000 ಕೊಡಿ, 8,000 ಇಟ್ಕೊಂಡು ನೀನು. ಯಾರು ಅವ್ನು ಕೊಡ್ಬೇಕು ಸಂತ? ಸಂತ 2,000 ರೂಪಾಯಿ ನಿಂಗೆ ಕೊಡ್ತಾನೆ, ವಸೂಲಿ ಮಾಡಿ ಇವ್ನು ಪೀಕ ಹೆಚ್ಚಿಗೆ ಬಿಡು, ಫೋನ್ ಪೇನ್ ಮಾಡ್ತಿ.
ಹ್ಞೂ, ಕೊಡ್ತೀನಿಲ್ಲ. ಈಗ ಪುನಃ ಪುನಃ ಮಾಡ್ತೀನಿಲ್ಲ. ಹಾಂ ಫ್ರೆಂಡ್ಸ್, ಮಾತಿನ ತಕ್ಕಂಗೆ ನಾ ಅದನ್ನು, ಇವ್ರು ಮಾತಿನ ತಕ್ಕಂಗೆ ಇರ್ಲಿಕ್ಕೆ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್ ನೋಡಿ,
ನಾ ಹಿಂದೆ ಏ ಅದನ್ನ ಮರ್ಸಿ.
ನಾವು ರೊಕ್ಕ ಆಡಂಗಿಲ್ಲ ನೆಕ್ಸ್ಟ್ ನಮ್ಮ ಮರ್ಜಿ ಅದ.
ನೀ 5,000 ಇದೆ ಹ್ಞೂ ಅಂದಿ, ನೀ ಅದೇ ಹ್ಞೂ ಅಂದಿ.
ಯಾವಾಗ ನೀ ವಿಡಿಯೋ ಎಲ್ಲ ಐತಿ, ತೋರ್ಸ್ ತೋರ್ಸ್ ವಿಡಿಯೋ ಇಲ್ಲ ನನ್ನ ಕಡೆ.
5,000 ವಿಡಿಯೋ ಐತ್ಲ ಅಂತ ಸಾಕ್ಷಿದಲ್ಲ, ವಿಡಿಯೋ ಇಲ್ಲ ಅಂತ ಸಾಕ್ಷಿದಲ್ಲ. ಹಾಂ, ಯಾರು ನೀ ಆಗಲದ.
ಸಾಕ್ಷಿ ಅದ, ಒಬ್ಬನ ಸಾಕ್ಷಿ ನಡೆಯಂಗಿಲ್ಲ,
ಏ
ಏ ಬೈ, ಮಾಡ್ಬಲ್ಲ ಮತ್ತೆ.
ಪ್ರೂಫ್ ಐತೆ ಅಲ್ಲಿ ಮಾತಾಡಿದ್ದು.
ಸ್ಕ್ಯಾನರ್ ತೆಗ್ದಿನ ಹಾಕಿಲ್ಲ ಹಂಗಾರೆ.
ನೋಡಿ ಫ್ರೆಂಡ್ಸ್, 10 ವರ್ಷದಿಂದ ನೋಡಿ ಅನ್ನೋದು ಫ್ರೆಂಡ್ಸ್.
ಸ್ಕ್ಯಾನರ್ ತೆಗ್ದಾನಂತವ, ಅಲ್ಲ ಸ್ಕ್ಯಾನರ್ ತೆಗ್ದಾನಂತವ. 2,000 ಬಿಡು, ಬಿಡಂಗಿಲ್ಲ.
ಹ್ಞೂ ಓಕೆ.
ನೋಡಿ ಫ್ರೆಂಡ್ಸ್, ಇಟ್ರ ಮೇಲೆ ಗೊತ್ತಾಕತಿ.
ಹ್ಞೂ ಇಲ್ಲ. ಹಾಂ
ಗೆಲ್ಲದಿದ್ರೆ 2-2,000 ರೂಪಾಯಿ 3-3 ಸಾವಿರ ರೂಪಾಯಿ ಆಟ ಆಡಿ ಬಾರಿಸ್ತಾನೆ.
ಹಾಂ
ಫಸ್ಟಿಗೆ ಇವ್ರಿಬ್ಬರ ಕೈಲಿ ಏನೋ ತೆಗಿಯೋಕ್ಕಾಗಿಲ್ಲ, ಅವಾಗ ಫಿಕ್ಸ್ ಅದ. ವಲ್ಲ ತಂದ್ಬಿಟ್ಟವ ಅಲ್ಲೇ ಕುಂತ ಅಲ್ಲಿದ ಆಟನವ.
ಹ್ಞೂ ಹೌದು. ಯಾರ ನೀವು ಇಡ್ತೀನಂದಿರನ, ನೀವು ಹ್ಞೂ ಅಂದಿರನ, ನೀವು ಕರೆಕ್ಟ್ ಮಾತಾಡ್ರೆ ನಾಳೆಗೆ ಒಂದೈತೆ ಮಾತಾಡ್ಬೇಕು ಕರೆಕ್ಟ್.
ಯಾರು? ಹಾಂ ಹ್ಞೂ ಹ್ಞೂ
ಹಾಂ, ನೀವು ಹ್ಞೂ ಪ ರೊಕ್ಕ ಇಡ್ನೋದಂದ್ರೆ ನೀವು ಯಾರು ನೀವು ಅಂದಿರ?
ಯಾರು ಆತ ತಂದಿಲ್ಲ ಅಣ್ಣ. ಇವನು ಒಬ್ಬನ ಪೂರ್ತಕ್ಕೆ ವಿಡಿಯೋ ಚಾಲೆಂಜ್ ರೊಕ್ಕದ ಉಳ್ಕಿದವ್ರದೆಲ್ಲ ಫ್ರೀ ತಂದಿಲ್ಲ ಅಂದಿಲ್ಲ ಅಣ್ಣ.
ನೀವು ಇಡ್ತನಂದೇನ, ಇಡ್ತನಂದೇನ, ನೀವು ಇಡ್ತನಂದೇನ ರೊಕ್ಕ ಇಡೋ ಅಲ್ಲ ಪಕ್ಕ.
ನೋಡ್ತೇನೆ ವಿಡಿಯೋ
ತೆಗಿ.
ಏನೇ ಈಗ ತೆಗಿಯಂಗಿಲ್ಲ, ಅದು ಅಪ್ಲೋಡ್ ಆದ್ಮೇಲೆ ಗೊತ್ತಾಕತಿ.
ಹಾಂ, ತೆಗಿ ತೆಗಿ, ವಿಡಿಯೋ ತೆಗಿ. ಇಲ್ಲ ಇಲ್ಲ, ನನಗೆ ಗೊತ್ತಿಲ್ಲ, ಈಗ ತೆಗಿ.
ಅಪ್ಲೋಡ್ ಆಗತ್ತಲೆ.
ಏ ನಾವು ಅಲ್ಲೇ ಒಳಪ್ಪ, ನಂದು ಆಟೋ ಕ್ಲಿಪ್ ಡಿಲೀಟ್ ಮಾಡಪ್ಪ.
ಸೊ ಈ ಆಟನ ಗೆದ್ದಂಥವು ನಮ್ಮ ಶಾಂತವ್, ಅವನಿಗೆ ಒಂದು ಕೊಡ್ತೀವಿ ಸಿದ್ದುನ ಕಡೆಯಿಂದ ಒಂದು ಲಿಫ್ಟ್ ಕೇಸ್.
ಹ್ಞೂ.
ಹೋಗಿ ಸಿದ್ದು ವಾಲತ್ತವ, ಸಿದ್ದು ವಾಲತ್ತ ಫ್ರೆಂಡ್ಸ್, ಇರಲಿ ಬಿಡಿ ಫ್ರೆಂಡ್ಸ್. ಸೊ ಈ ಆಟ ಇಷ್ಟೇ ಸಣ್ಣ ವಿಡಿಯೋ, ಸುಮ್ಮನೆ ಹಾಗೆ ಜಸ್ಟ್ ಫಾರ್ ಟೈಮ್ ಪಾಸ್. ಮತ್ತೆ ಮತ್ತೊಂದು ಯಾವ್ದಾರು ಆಟದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Mallu Jamkhandi team channel. Tata, take care, bye bye, love you all.